ಇವತ್ತು ಏನು ಬಿದ್ನೂರು ಗ್ರಾಮದಲ್ಲಿ
ಕೊಡ್ರಿ ಇದು ವಿಡಿಯೋ ಮಾಡ್ರಿ.
ಬಿದ್ನೂರು ಗ್ರಾಮದ ಗ್ರಾಮ ದೇವತೆಯನ್ನು ಕಲಬುರಗಿಯ
ಆಕಿ ರಂಜಿತಾ ಇಲ್ರಿ, ಆಕಿ ನ್ಯೂಸ್ ಹಾಕ್ತಾರ ಅಂತವ ಅಂದ್ರ.
ಏನಾಗಿತ್ತಲ್ರಿ? ಏನಾಗ ಹಿಡಿದ್ರಿ?
ಕಲಬುರಗಿಯಿಂದ ಸೂಪರ್ ಮಾರ್ಕೆಟ್ ಕಲಬುರಗಿವರೆಗೆ ಘಟಕ್ ನಂಬರ್ ಮೂರು ಏನು ಬಸ್ ಚಾಲನೆಯನ್ನು ಈಗಾಗಲೇ ಒಂದು ಎರಡು ನಿಮಿಷದಲ್ಲಿ ಚಾಲನೆ ಕೊಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಬಿದ್ನೂರು ಗ್ರಾಮಸ್ಥರು ಈ ಬಸ್ಸಿನ ಮುಂಭಾಗದಲ್ಲಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದಾರೆ. ಈ ಚಾಲನೆಯನ್ನು
ಗೌಡ್ರಿ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ ಮಾಮಾರು ಇದು ಮಾಡ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ
ಸರಿ ಅಲ್ಲಿ ಇದು ಎಲ್ಲ ಸರ್ ಅಲ್ಲಿ
ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಪ್ರಮುಖರ ಒಂದು ಧ್ವನಿಗೆ ಒಗ್ಗಟ್ಟು ಈ K S R T ಮೂರ್ ನಂಬರ್ ಬಸ್ಸಿನ ಒಂದು ಶಾಸಕರ ಒಂದು ದೇಣಿಗೆಯಿಂದ ನಮ್ಮೂರಿಗೆ ಮೂರನೇ ಮೂರ್ ಎರಡು ನಂಬರ್ ಬಸ್ ಬಂದಿದೆ. ಅದರ ಚಾಲನೆ ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ಮ್ಯಾನೇಜರ್ ಇರ್ಬೋದು, ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಇದು ಜಿಲ್ಲಾ ಪಂಚಾಯತಿಯ ಸದಸ್ಯರಾದಂತಹ ಉಪಾಧ್ಯಕ್ಷರಾದಂತಹ ಕಸಿಗವರು, ಪ್ರಕಾಶ್ ಅಮ್ಮಾದರವರು,
ಹಿಂದಕ್ಕೆ ಸರ್, ಜರ ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್.
ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರಿಗೂ ಆದರದ ಬಿದನೂರು ವತಿಯಿಂದ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇವೆ. ಎಲ್ಲರೂ ಸ್ಪಂದನೆ ಕೊಡಬೇಕು.
ಕೂಡ ಹೋಗ್ತೇನೆ. ಜಾಗ ಬಿಡ ಮುತ್ತ ಕೊಡ್ತಾ ಜಾಗ ಬಿಡ್ರಿ.
ದಯಮಾಡಿ ಎಲ್ಲ ಗ್ರಾಮಸ್ಥರು ಸಹಕರಿಸಬೇಕು ವಿನಂತಿ. ದಯಮಾಡಿ ಎಲ್ಲ ಬಿದ್ನೂರು ಗ್ರಾಮಸ್ಥರು ಸಹಕಾರ ಕೊಡಬೇಕು. ಏನು ಕೆಲವೇ ಕ್ಷಣಗಳಲ್ಲಿ ಬಿದ್ನೂರ ಏನು ಬಸ್ಸಿನ ಹೊಸ ಮಾರ್ಕೆಟ್ದಿಂದ ಬಿದ್ನೂರಿಗೆ ಓಡಿಸ್ತಾ ಇದ್ದಾರೆ. ಘಟಕ ನಂಬರ್ ಮೂರು. ಏನು ಕೆಲವೇ ಕ್ಷಣಗಳಲ್ಲಿ ಏನು ಬಸ್ಸಿನ ಒಂದು ಉದ್ಘಾಟನಾ ಸಮಾರಂಭ ನಡೆಯುತ್ತೆ. ದಯಮಾಡಿ ಸಹಕರಿಸ್ಕೋಬೇಕಾಗಿ ವಿನಂತಿ.
ಹೆಚ್ಚಿನ ಈ ಬಸ್ನಲ್ಲಿ ಕಾರಣೀಭೂತರಾದಂತಹ ಧರ್ಮಗೌಡ ಮತ್ತು ಕರ್ಬಸಪ್ಪ ಹೇರೂರವರಿಗೆ ಈ ನಮ್ಮ ಊರ ಗ್ರಾಮದ ವತಿಯಿಂದ ಅವರಿಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ ಅವ್ರಿಗೆ ಇಬ್ಬರಿಗೆ ಶಾಲು ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಅವ್ರಿಗೆ ಕುಂದ್ರಸ್ರಿ, ಇವ್ರಿಗೆ ಯಾಕೆ ಕುಂದ್ರಸ್ತೀರಿ?
ಯಾಕಂದ್ರೆ ಮಕ್ಕಳ ಮಕ್ಕಳ ಒಂದು ಬೇಡಿಕೆ, ಮಕ್ಕಳ ಮಡಿವಾಳಪ್ಪ ಪೂಜಾರಿ ಅವರು, ಧರ್ಮಗೌಡರು, ಕರಬಸಪ್ಪ ಅವರು, ಮುಖ್ಯಮಂತ್ರಿ ಚಿಕ್ಕೋಜಿಗವರು, ಶಿವಾನಂದ ಅವರು, ಅಂಬಾರ ವರವಿ ಅವರು, ಮಹಾಂತಪ್ಪ ನಡಗಟ್ಟಿ ಅವರು ಎಲ್ಲರೂ ಒಂದು ಸ್ವಪ್ರಯತ್ನದಿಂದ ಬಿದನೂರಿಗೆ ಬಸ್ ಬಂದಿದೆ. ಎಲ್ಲರೂ ಸ್ಪಂದನೆ ಕೊಡಬೇಕು, ಸಹಕಾರ ಕೊಡಬೇಕು. ಎಲ್ಲರೂ ಸರಿಯಾಗಿ ಸಮಯಕ್ಕೆ ತಕ್ಕಂತೆ ಬಸ್ ಹೋಗ್ಬೇಕು. ಈ ಮೂರನೇ ನಂಬರ್ ಬಸ್ಸಿಗೆ ಎಲ್ಲರೂ ಟೈಮಿಂಗ್ ಕೊಡ್ತಾರೆ, ಟೈಮಿಂಗ್ ಪ್ರಕಾರ ಎಲ್ಲರೂ ಹೋಗ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸದ್ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಮಡಿವಾಳೇಶ್ವರ ಮಹಾರಾಜ್ ಕಿ. ರಾಜು ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತ. ಸದ್ಗುರು ಮಹಾಂತ ಮಡಿವಾಳೇಶ್ವರ
ಎಲ್ಲ ಕೊಡ
ಈಗ
ಏ ಅಲ್ಲೇ ಅಂದ್ರೆ ಬೇಡ ಕೊಡತ್ತಿರ್ತ.
ಅದು ಒಬ್ರಿಗೊಬ್ರು ತೋರು ಸುಮ್ಮನೆ ನಿಂದಿರ್ತಾರಲ್ಲ.
ಈಗ
ಸಿದ್ದಣ್ಣ ಸಿರ್ಸಿ, ರಾಜುಗೌಡ, ಡಿ ಟಿ ಒ ಸಾಹೇಬ್ರು.
ಸಿದ್ದು ಅಣ್ಣ ಸಿರ್ಸಿ ಮತ್ತು ಪ್ರಕಾಶ್ ಜಮಾದಾರ್ ಅವರು ಈಗ ಸಾರಿಗೆಯ ಒಂದು ಕೆ ಎಸ್ ಆರ್ ಸಿಯ ಡ್ಯೂಟಿ ಸಾಹೇಬರು ಕೂಡ ಒಳಗೊಂಡು, ರಾಜುಗೌಡರು ಒಳಗೊಂಡು ಎಲ್ಲರೂ ಬಸ್ಸಿಗೆ ಚಾಲನೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಕೊಡ್ತೇವೆ.
ಮಾಡ್ಲಕ್ ನಾವು ಮಾಡಬಾರ್ದು. ಬರ್ರಿ ಅಣ್ಣ, ಬರ್ರಿ.
ಹೊಸ ಮಂದಿ ಹಾ ಹೇಳ.
ಈಗ
ಮೆಲ್ಲ ಮೆಲ್ಲ ಮೆಲ್ಲ.
ಉದ್ಘಾಟನೆ ಮಾಡ್ರಿ ಗೌಡ್ರು, ಉದ್ಘಾಟನೆ ಮಾಡ್ತೀವಿ.
ಇಲ್ಲ ಇಲ್ಲ ಇಲ್ಲ, ಹೋಗಳಿಗೆ ಹೋಗಳಿಗೆ
ಹಂಗೆ ಕೂಡೋದು, ಹಂಗೆ ಹೋಗೋದ,
ಚಾಲು ಕೊಟ್ಬಿಡ
ಹಂಗೆ ಕಟ್ ಮಾಡೋದು, ಹಂಗೆ ಹೋಗೋದ ಬಸ್.
ಇರ್ತದೆ ಬಿಡು ಅಂತ ಇರ್ತದೆ.
ಈಗ
ಆ ಕಾನ್ಪರ್ಕ ಉದ್ಘಾಟನೆ ಮಾಡತ್ತಾನೆ, ಉದ್ಘಾಟನೆ ಮಾಡತ್ತಾನೆ, ಕಾರ್ಯಕ್ರಮ ಮಾಡಕ್ ಬರಲ್ಲ.
ಮುಂದೆ ಹೋರಲ್ಲ. ಹಿಂಗೆ ಸೈಡ್ ನಡ್ರಿ, ಹಿಂಗೆ ಸೈಡ್ ಸೈಡ್.
ಯಾರು?
ಈಗ ಉದ್ಘಾಟನೆ ನೆರವೇರ್ತಿದ್ದಾರೆ, ಎಲ್ಲರೂ ದಯಮಾಡಿ ಸಹಕರಿಸಬೇಕು. ಉದ್ಘಾಟನೆ ನೆರವೇರುತ್ತಿದ್ದಾರೆ, ದಯಮಾಡಿ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಎಲ್ಲರೂ ದಯಮಾಡಿ ಚಪ್ಪಾಳೆ ತಟ್ಟಿ, ದಯಮಾಡಿ ಎಲ್ಲರೂ. ಸದ್ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ. ಧನ್ಯವಾದಗಳು ಪ್ರಕಾಶ್ ಜಮದವರಿಗೆ ಮತ್ತು ರಾಜು ಗೌಡರಿಗೆ, ಸಿದ್ದು ಅಣ್ಣ ಸಿರ್ಸಿ ಅವರಿಗೆ, K S R C D D S ಅವರಿಗೆ. ಈಗ ಉದ್ಘಾಟನೆ ಬರುತ್ತೆ, ಎಲ್ಲರಿಗೂ ಧನ್ಯವಾದಗಳು.
ಈ ಸನ್ಮಾನ ಹೇಳ್ಬಿಡು.
ಈಗ ಸನ್ಮಾನ ಕಾರ್ಯಕ್ರಮ ಇರುತ್ತೆ, ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಸಹಕರಿಸಬೇಕಾಗಿ ವಿನಂತಿ. ಈಗ ಮಾಜಿ
ಇದು ಸರ್, ಇದು ಹಿಂದಕ್ಕೆ ಹಿಂದಕ್ಕೆ ಸರಿ. ಯಾಕಡೆ ಬರ್ರಿ, ಇದ್ರ ಎದ್ರ ಎದ್ರ ಬರ್ರಿ.
ಈಗ ಸಿದ್ದು ಅಣ್ಣ ಸಿರ್ಸಗಿ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಅವರಿಗೆ ನಮ್ಮ
ಸರ್ ಸರಿಗೆ
ಈಗ ನಂತರ ಏನು ಘಟಕದ ಬಸ್ ಡಿಪೋ ಡಿಡಿಒ ಸಾಹೇಬರಿಗೆ ರಾಜು ಚಿಕ್ಕವರಿಗೆ ಅವರಿಂದ ಸನ್ಮಾನಿಸಬೇಕು.
ಆಯ್ತಾಯ್ತು.
ಇನ್ನೊಬ್ಬರು ಹಿರಿಯರು
ಸ್ವಲ್ಪ ಸೈಡ್ ಆ ಕಡೆ ಹೊರಗ.
ರಾಜುಗೌಡ ಅವರಳಿ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಇವರಿಗೆ.
ಸರ್ ನಿಂದ್ರಿ ಸ್ವಲ್ಪ, ಸರಿ ಸ್ವಲ್ಪ ಹಿಂದಕ್ಕೆ ಸರಿ, ಕಡೆ ಸರ್ ಸರ್ ಸರಿ ಹಿಂದಕ್ಕ.
ಈ ಒಂದು ಇದಕ್ಕೆಲ್ಲ ಬಹಳ ಶ್ರಮ ಪಟ್ರೆ. ಅದಕ್ಕೆ ಅವರು ಅವ್ರದೇ ಈಗ ಫೋನ್ ಬಂದದ. ಅವ್ರು ಒಂದ್ ಎರಡ್ ಮಾತು ನಮ್ಮ ಎಲ್ಲರಿಗೆ ಒಂದ್ ಎರಡ್ ಮಾತು ಹೇಳ್ತಾರೆ, ಗೌಡ್ರಿ ಮಾತಾಡ.
ಹೇಳ ಹೇಳ್ರಿ. ಹ್ಞೂ ಹ್ಞೂ
ಹಲೋ.
ಬಿದನೂರು ಗ್ರಾಮದ ಎಲ್ಲ ಎಲ್ಲರಿಗೆ ನಮಸ್ಕಾರ.
ಸೌಂಡ್ ಇಡ್ರಿ, ಅದು ಸೌಂಡ್ ಇಡ್ರಿ.
ಇವತ್ತಿನ ಒಂದು ಶುಭ ಸಂ- ಹಾ ರೀ, ಇವತ್ತಿನ ಒಂದು ಶುಭ ಸಂದರ್ಭದಲ್ಲಿ ಅನೇಕ ದಿನಗಳಿಂದ ಬೇಡಿಕೆ ಇದ್ದ ಬಿದನೂರು ಗ್ರಾಮದ ಬಸ್ಸಿನ ಬೇಡಿಕೆ ಇದ್ದು, ಇವತ್ತು ಕೆ ಕೆ ಆರ್ ಟಿ ಸಿಯಿಂದ ಅಥವಾ ಬಿದನೂರು ಗ್ರಾಮದಿಂದ ಕಲಬುರಗಿ ಸೂಪರ್ ಮಾರ್ಕೆಟ್ ವರೆಗೆ ಹೋಗುವಂತ ಬಸ್ ಅನ್ನ ಚಾಲನೆ ನೀಡಿದ್ದು, ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ಕಾಲೇಜ್ ಹೋಗುವಂತ ಮಕ್ಕಳಿಗೆ, ತಾಯಂದಿರಿಗೆ, ರೈತರಿಗೆ ಒಂದು ಈ ಬಸ್ಸಿನ ಟೈಮಿಂಗ್ ಅನ್ನ ಬರುವಂತದ್ದು ಎಲ್ಲರಿಗೆ ನೂರಕ್ಕೆ ನೂರು ಹೆಲ್ಪ್ ಆಗುತ್ತೆ.
ಮಾತಾಡ್ರಿ ಕೊಡ್ರಿ. ಹಾಂ ಹಾಂ.
ಎಲ್ಲರಿಗೆ ಶುಭ ಆಗ್ಲಿ ಅಂತ ಹಾರೈಸುತ್ತಾ, ಮತ್ತಿನ್ನು ಬಿದ್ನೂರ್ ಗ್ರಾಮಕ್ಕೆ ಏನೇನು ಸವಲತ್ತುಗಳನ್ನ ಬೇಕು ಅವೆಲ್ಲನೂ ನಾವು ನೀವು ಸೇರಿ, ಸಿದ್ದು ಸಿರ್ಕಿಯವರು ಎಲ್ಲ ನಮ್ಮ ಮುಖಂಡರು ಸೇರಿ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕೆ ಕೆ ಆರ್ ಟಿ ಸಿಯಿಂದ ಬಂದಂತ ಅಧಿಕಾರಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅವರು ಬಹಳ ಬೇಗನೆ ಸ್ಪಂದಿಸಿ ಈ ಬಸ್ ಅನ್ನು ನೀಡಿದಕ್ಕೆ ನಾನು ಅನೇಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.
ಅಂಬಾರ ವರವಿಯಿಂದ ಸನ್ಮಾನ.
ಏರ್
ಏನು ವೇದಿಕೆ ಮುಂಭಾಗದಲ್ಲಿ ಬರ್ಬೇಕಾಗಿ ವಿನಂತಿ. ಇನ್ನೊಬ್ಬ ಚಾಲಕರಾದಂತಹ ಮಡಿವಾಳಪ್ಪ ಪೂಜಾರಿ ಇವರು ಕೂಡ ಸನ್ಮಾನ ಸಮಿತಿ ದಯಮಾಡಿ ಬರಬೇಕು. ಬಸವರಾಜ್ ಅಂತರ್ಗಿ ಅಂತರ್ಗಂಗಿ ಗೊಬ್ಬೂರ್ ಇವರು ಕೂಡ ಸನ್ಮಾನ ಮಾಡ್ಕೋಬೇಕಾಗಿ ವಿನಂತಿ. ರಾಜು ಚಿತ್ತೋಲ್ ಇವರು ಸನ್ಮಾನ ಮಾಡ್ಕೋಬೇಕಾಗಿ ವಿನಂತಿ.
ಮೈಬೂ ಏ ಮೈಬೂ ಹೂವ ಮೈಬೂ
ಹೂವಿನ ಸೇವೆಯನ್ನು ಅಲಂಕಾರ ಮಾಡಿದಂತಹ ಮಯೂರ್ C
C M C M flowers ಅಂತ ಹೇಳಿ ಕಲಬುರಗಿ
C M flowers Gulbarga ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಹೂವಿನ ಸೇವಾ ಕಲಬುರಗಿ ದುಕಾನ್ ಅದಲ್ರಿ. ಯಾ ಇದು ಅಂಬರಣ ಏರಿ ಯಾ ಮಾಂತಪ್ಪ ನಡಗಟ್ಟಿ
ಗ್ರಾಮ ಪಂಚಾಯತಿಯ ಇನ್ನೊಬ್ಬರು ಗ್ರಾಮ ಪಂಚಾಯತಿ
ಅಂಬ ಅಂಬರಗೌಡ್ರಿಗೆ ಹೇಳ.
ಸನ್ಮಾನಿಸಬೇಕಾಗಿ ವಿನಂತಿ.
ಏ ಶಾಣಕೊಕ್ಕ ಜಂಬಳಿ, ಶಾಣಕೊಕ್ಕ ಜಂಬಳಿ ರೈತ ಸಂಘದವ್ರು. ಯಾರಿ ಹಾಕ್ರಿ ವೀಸು ಹೋಲಿ ಹಾಕ್ರಿ ಸೋಮರ ಯಾರಿ.
ಬಸ್ಸಿಗೆ ಒಂದು ಹೆತ್ತ
ತೋರಿ ಆಯ್ತು ಬಸ್ಸಿಗೆ ಕಟ್ಬಿಡ ಮೊಸು ಅಲ್ಲಿ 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 ಸುತ್ತ ಕಿಟಕಿ ಕಟ್ಟ.
ಈರಣ್ಣ ಗುಡ್ಡ ಅವರು ಸನ್ಮಾನಿಸಬೇಕಾಗಿ ವಿನಂತಿ. ಸದ್ಗುರು ಮಹಾಂತೇಶ್ವರ ಮಹಾರಾಜ್ ಕಿ ಜೈ. ಸುರ್ ಮಹಾರಾಜ್ ಕಿ ಜೈ.
ಸಿದ್ದು ಅಣ್ಣ ಸ್ವಲ್ಪ ಸಿದ್ದು ಅಣ್ಣ ಸಿರ್ಸಿ ಅವರು ಮೊದಲು ಮಾತಾಡಿ ನಂತರ ಪ್ರಕಾಶ್ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಾ ಇವರು.
ಆರಾಧ್ಯ ದೇವರಾದ ಮಡವಾಳೇಶ್ವರರ ಕರ್ತೃಗತಿಗೆ ಹಣೆಮಣೆದು ಇವತ್ತಿನ ದಿನ ಈ ಒಂದು ಶುಭ ದಿನದಂದು ಈ ಒಂದು ಬಿದ್ನೂರು ಗ್ರಾಮಕ್ಕೆ ಪರ್ಮನೆಂಟ್ ಆಗಿ ಸೂಪರ್ ಮಾರ್ಕೆಟ್ ದಿಂದ ಬಿದ್ನೂರವರೆಗೆ ಒಂದು ಬಸ್ ಚಾಲನೆಯನ್ನು ಕೊಡ್ಲಿಕ್ಕೆ ಆಗಮಿಸಿದಂತ ಈಗ ಈಗ ತಾನೇ ತಮ್ಮೆಲ್ಲರ ಎದುರಲ್ಲಿ ಉದ್ಘಾಟನೆಯನ್ನು ನೆರವೇರಿಸಿದಂತ ನಮ್ಮ ಶಾಸಕರ ಪರವಾಗಿ ಇವತ್ತು ಶಾಸಕರು ಬರಬೇಕಾಗಿತ್ತು, ಅವರಿಗೆ ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕಾಗಿಲ್ಲ. ಅದೇ ರೀತಿ ನಮ್ಮ ಅರುಣ್ ಕುಮಾರ್ ಪಾಟೀಲರು ಬರ್ತಿದ್ರು, ಆದರೂ ತಮ್ಮೆಲ್ಲರಿಗೆ ಈಗಾಗಲೇ ಅವರ ಒಂದು ಮಾತುಗಳನ್ನು ಅವರು ಗ್ರಾಮದಲ್ಲಿ ಇರುವುದರಿಂದ ಈಗಾಗಲೇ ತಮ್ಮ ಎದುರಿಗೆ ಮಾತನಾಡಿದ್ದಾರೆ. ಅದೇ ರೀತಿ ಇವತ್ತ ಅವರ ಪರವಾಗಿ ನಮ್ಮ ಒಂದು ಅಫಜಲ್ಪುರ್ ತಾಲೂಕಾ ಸರ್ಕಾರಿ ಗ್ಯಾರಂಟಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಜಮಾದಾರಣ್ಣವರು ಈಗ ಈಗಾಗಲೇ ತಮ್ಮ ಒಂದು ಉದ್ಘಾಟನೆ ನೆರವೇರಿಸಿದ ಅವರಿಗೂ ಕೂಡ ಒಂದು ಪ್ರಕಾಶ್ ಜಮಾದಾರಣ್ಣವರೇ ಹಾಗೂ ಈ ಒಂದು ವೇದಿಕೆ ಮೇಲೆ ಆಗಿರುವಂತಹ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಸೋದರಾಗಿರುವಂತಹ ರಾಜು ಪಾಟೀಲ್ ಅವರಳ್ಳಿಯವರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಅನೇಕ ನಮ್ಮ ಮುಖಂಡರಿದ್ದರು ಇವತ್ತ. ಎಲ್ಲ ನಮ್ಮ ಶರಣಪ್ಪಣ್ಣವರು, ಬುದ್ಧಿವಂತ ಅಣ್ಣವರು, ಮತ್ತ ನಮ್ಮ ರಾಜು ಅಣ್ಣವರು, ಅನೇಕ ಇವತ್ತು ಮುಖಂಡರು, ನಮ್ಮ ಸಿದ್ದು ಅಣ್ಣವರು ಇರ್ಬೋದು. ಇವತ್ತ ಬಹಳ ಜನ ಇವತ್ತು ಮಹಾಂತಪ್ಪ ನಡವಟಿ ಮತ್ತು ಈ ವೇದಿಕೆ ಮೇಲೆ ಆಗಿರುವಂತ ಎಲ್ಲ ನಮ್ಮ K K R T ಸಿಯ ಎಲ್ಲ ಸಿಬ್ಬಂದಿ ವರ್ಗರು ಸಹಿತ ಇವತ್ತು ಈ ಗ್ರಾಮದಲ್ಲಿ ಬಂದು ಒಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದಕ್ಕೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಶಾಸಕರ ಪ್ರಯತ್ನ ಇವತ್ತು ನಮ್ಮ ಏನಪ್ಪಾ ಅಂದ್ರೆ ಈಗಾಗಲೇ ತಾವೆಲ್ಲರೂ ಸನ್ಮಾನ ಮಾಡಿದ್ರೆ ನಮ್ಮ ಕರ್ಬಸಪ್ಪಣ್ಣವ್ರ ಫೋನ್ ಬಂತ ನಮ್ಮ ಎದೆ ಧಸ್ಕತ್ತಿತ್ತು. ನೀವ್ ಎಲ್ಲಿದ್ದೀರಿ ಅಣ್ಣ, ಬರ್ಬೇಕು ಈಗ ನಾವ್ ಇಲ್ಲಿ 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 ಹೈಕೋರ್ಟ್ ಬಲ್ಲಿ ಬಂದಿ ನೀವು ಬರ್ಬೇಕು, ರಾಜುಗೌಡ್ರಿಗೆ ನಮಗೆ ಬರ್ಬೇಕ್ರಿ ಇಲ್ಲಿ ಸಾಹೇಬ್ರ ಮನೆಗೆ ಅಂತ ಹೇಳಿ ಇವತ್ತು ನಮ್ಗೆ ಸಾಕು. ಅವ್ರ ಜೊತೆಗೆ ಇವತ್ತ ಅನೇಕ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಪ್ರಕಾಶ್ ಅಣ್ಣವ್ರಿಗೆ ನಮ್ಗೆ ಇವತ್ತು ನಾವು ಎರಡು ಮೂರು ಸರಿ ಇವತ್ತ ಡಿ ಸಿ ಅವ್ರ ಕಡೆ ಹೋಗಿ ಇವತ್ತ ಮನವರಿಕೆ ಮಾಡಿಕೊಟ್ಟು ಇವತ್ತ ನಮ್ಮ ಶಾಸಕರ ಒಂದು ತಮ್ಮೆಲ್ಲರ ಒಂದು ಬೇಡಿಕೆಗೆ ಸ್ಪಂದಿಸಿ ನಮ್ಮ ನೆಚ್ಚಿನ ಶಾಸಕರು ತಮ್ಮೆಲ್ಲರ ಒಂದು ಅನುಕೂಲ ಆಗ್ಲಿ ಅಂತ ಹೇಳಿ ಇವತ್ತು ಸಹಕರಿಸುವ ಅಧಿಕಾರಿಗಳಿಗೆ ಒತ್ತಡ ಹಾಕಿ ಇವತ್ತು ಸಹಕಾರ ಏನೇ ಇದ್ರು ನಮ್ಮ ಬಿದ್ನೂರ್ಗನ ಬಹಳ ತೊಂದರೆ ಅದ ಮಕ್ಕಳಿಗೆ ಇವತ್ತ ವೃದ್ಧರಿಗೆ ಇವತ್ತ ಒಂದೇ ಬಸ್ ಬಸ್ನಳದಿಂದ ಫುಲ್ ಆಗಿ ಬರ್ತದೆ. ಇವತ್ತು ಅನೇಕ ಮಕ್ಕಳು ಈ ಒಂದು ಶಾಲೆಯಿಂದ ಕಾಲೇಜಿಗೆ ಹೋಗುವುದು ದೂರ ಉಳಿತಾ ಇದ್ದಾರೆ. ತಾವೆಲ್ಲರೂ ತಾವು ಒಂದು ಪ್ರಯತ್ನ ಮಾಡಿ ಒಂದು ಗ್ರಾಮಕ್ಕೆ ಬಸ್ ಕೊಡ್ಲೇಬೇಕು ಅಂತ ಹೇಳಿ ಅರುಣ್ ಕುಮಾರ್ ಗೌಡರು ಮತ್ತು ಶಾಸಕರು ಬಹಳ ಒತ್ತಡ ಹಾಕಿ ಇವತ್ತ ಈ ಕಾರ್ಯಕ್ರಮ ಒಂದು ಯಶಸ್ವಿ ಮಾಡಿದ್ದಕ್ಕಾಗಿ ತಮ್ಮೆಲ್ಲರ ಗ್ರಾಮದ ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಮತ್ತು ಅರುಣ್ ಪಾಟೀಲ್ರಿಗೆ K S R T K K R T C ಸಿಬ್ಬಂದಿ ವರ್ಗದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರದ ವತಿಯಿಂದ ಅನೇಕ ಇವತ್ತ ಗ್ಯಾರಂಟಿ ಯೋಜನೆಗಳಿಂದ ಅನೇಕ ನಮ್ಮ ಜನರು, ತಾಯಂದಿರು ಇರ್ಬೋದು, ವೃದ್ಧರಿರ್ಬೋದು, ಮಕ್ಕಳು ಇವತ್ತ ಒಂದು ಸಾಕಷ್ಟು ಅನುಕೂಲ ಪಡಿತಾ ಇದ್ದಾರೆ. ಅದೇ ರೀತಿ ತಾವೆಲ್ಲ ಇವತ್ತು ನಮ್ಮ ಗ್ಯಾರಂಟಿ ಅಧ್ಯಕ್ಷರ ಅದ್ರ ಬಗ್ಗೆ ಅನೇಕ ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ. ನಮ್ಮ ತಮ್ಮೆಲ್ಲ ಗ್ರಾಮದಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೇನೆ, ತಾವೆಲ್ಲರೂ ಈ ಒಂದು ಸರ್ಕಾರಿ ಒಬ್ಬ ಬಸ್ ಸಿಬ್ಬಂದಿ ಒಳಗೆ ತಾವೆಲ್ಲ ನಾವು ನೀವೆಲ್ಲರೂ ಕೂಡ ಒಂದು ಒಳ್ಳೆ ಸಹಕಾರ ಕೊಡ್ಬೇಕು. ಇವತ್ತು ಯಾವುದೇ ರೀತಿ ಅವರಿಗೆ ತೊಂದರೆ ಆಗದ ಹಾಗೆ ನಾವು ನೀವು ಎಲ್ಲ ಬರ್ತಕ್ಕಂಥ ಒಂದು ಇದು ಸರ್ಕಾರಿ ಕೆಲಸ ಅಂದ್ರೆ ನಮ್ದೇ ಕೆಲಸ ಇವತ್ತು ಇರ್ತದೆ. ಅದಕ್ಕೆ ಏನೇ ಸಣ್ಣ ಪುಟ್ಟ ತೊಂದರೆಗಳಾಗದ ರೀತಿಯಲ್ಲಿ ತಾವೆಲ್ಲರೂ ಒಂದು ಒಂದು ನಡೆಸ್ಕೊಂಡು ಹೋಗ್ಬೇಕು. ಅದೇ ರೀತಿ ಸರ್ಕಾರ ಯೋಜನೆಗಳು ತಾವೆಲ್ಲರೂ ಪಡಿಬೇಕು. ಅದೇ ರೀತಿ ಶಾಸಕರ ಒಂದು ಏನಿತ್ತು ಮಾಡಿದ್ದಾರೆ, ಅವರು ಅನೇಕ ಇವತ್ತ ಹೇಳಿದ್ದಾರೆ. ಇವತ್ತು ಅರುಣ್ಗೌಡ್ರು ಈಗಾಗಲೇ ತಾವು ಹೇಳ್ತೀವಿ, ಇವತ್ತು ರೋಡ್ಗಳು ಖರಾಬ್ ಆಗಿದೆ, ಈಗ ಮಳೆಗಾಲ ಹೆಚ್ಚಾಗಿರುವುದರಿಂದ ಅನೇಕ ಕಡೆ ಇವತ್ತು ರೋಡ್ಗಳು ತೆಗ್ಗು ಗುಂಡಿಗಳನ್ನು ಬಿದ್ದಿದ್ದಾವೆ. ಅದೇ ಅದನ್ನು ಸಹಿತ ಇವತ್ತು ಶಾಸಕರು ಅದು ಶೀಘ್ರವಾಗಿ ಇವತ್ತು ಅದನ್ನು ರಿಪೇರಿ ಮಾಡುವಂತ ಪ್ರಯತ್ನ ನಾವು ಇವತ್ತು ಪ್ರಕಾಶ್ ಅಣ್ಣವರು ಹೋಗಿ ಶಾಸಕರಿಗೆ ತಮ್ಮ ಬೇಡಿಕೆಯನ್ನು ಇವತ್ತು ಅವ್ರ ಮುಂದೆ ಇಡ್ತೀವಿ. ಆದಷ್ಟು ಬೇಗನೆ ತಮ್ಮ ಇನ್ನೂ ತಮ್ಮ ಗ್ರಾಮಕ್ಕೆ ಅನೇಕ ಒಂದೇನು ಅಭಿವೃದ್ಧಿ ಕೆಲಸಗಳು ಬೇಕು, ಅದನ್ನು ತಾವೆಲ್ಲರ ಕೂಡಿ ಮಾಡೋಣ. ಅದಕ್ಕೆ ಈ ಬಿದ್ನೂರ ಗ್ರಾಮ ಅಂತಂತಂದ್ರೆ ಇವತ್ತ ಮಡಿವಾಳೇಶ್ವರ ಕಡ್ಕೊಂಡಿದ್ದರು ಕಡೆ ಈ ಒಂದು ಜ ಮಡಿವಾಳೇಶ್ವರಿಗೆ ಜನ್ಮ ಕೊಟ್ಟಂತ ಭೂಮಿ ಯಾವ್ದಾರ ಇದ್ರೆ ಇದು ಬಿದ್ನೂರ ಗ್ರಾಮ ಅಂತ ಹೇಳಿ ಇವತ್ತ ತಾವೆಲ್ಲರೂ ಮಡಿವಾಳೇಶ್ವರ ಏನು ಹಾಕಿಕೊಟ್ಟದ ಅವರ ಒಂದು ಆದರ್ಶ ಮತ್ತು ಅವರ ತತ್ವಗಳನ್ನು ನಾವು ನೀವೆಲ್ಲರೂ ಪಾಲಿಸಿ ಇವತ್ತು ನಮಗೂ ಸಹಿತ ಈ ಒಂದು ಗ್ರಾಮ ಯಾವತ್ತು ನಿಮ್ಮ ಗ್ರಾಮಕ್ಕೆ ನಾವು ಚಿರಋಣಿಯಾಗಿರ್ತೀನಿ. ನಮಗೂ ಸಹಿತ ಈ ಒಂದು ಜಿಲ್ಲಾ ಪಂಚಾಯತಿ ಮರುಜನ್ಮ ಕೊಟ್ಟಂತ ಗ್ರಾಮ ಯಾವ್ದಿದ್ರೆ ಅದು ಬಿದ್ನೂರು ಗ್ರಾಮ. ನಿಮ್ಮ ಯಾವತ್ತೂ ನಿಮ್ಮ ಕರೆಗೆ ನಾವು ಸದಾ ನಿಮ್ಮ ಬೆನ್ನಿಗೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಆಡ್ತೇನೆ. ಈಗ ಪ್ರಕಾಶ್ ಅವರು ಎರಡು ಮಾತಾಡ್ಬೇಕಂತ ಹೇಳಿ ನಾನು.
ತುಂಬಾ ಧನ್ಯವಾದಗಳು ಸಿದ್ದಣ್ಣ ಸಿರ್ಸಿ ಅವರಿಗೆ. ಈಗ
ಒಂದು ಬಿದ್ನೂರು ಗ್ರಾಮದಿಂದ ಕಲಬುರಗಿಯ ಸೂಪರ್ ಮಾರ್ಕೆಟ್ ವರೆಗೆ ಒಂದು ಹೊಸ ಬಸ್ ಚಾಲನೆ ಮಾಡುವಂತ ಈ ಒಂದು ಶುಭ ಸಂದರ್ಭದಲ್ಲಿ ಭಾಗವಹಿಸಿ ಇದುವರೆಗೆ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರುವಂತ ಈ ಭಾಗದ ಮುಖಂಡರಾದಂತ ಸಿದ್ದು ಸಿರ್ಸಿ ಅವರೇ, ಹಿಂದಿನ ಹಿಂದಿನ ತಾಲೂಕು ಪಂಚಾಯತ್ ಅಧ್ಯಕ್ಷರು ಆತ್ಮೀಯರು ಈ ಭಾಗದ ಮುಖಂಡರಾದಂತ ರಾಜುಗೌಡ ಪಾಟೀಲ್ ಅವರಳ್ಳಿ ಅವರೇ ಮತ್ತು ನಮ್ಮ ಈ ಇಲಾಖೆಯ ಅಧಿಕಾರಿಗಳಾದಂತ ಡಿ ಟಿ ಒ ಆದಂತ ರವೀಂದ್ರ ಕುಮಾರ್ ಟಿಕ್ಕಿ ಅವರೇ ಮತ್ತು ಸಾರಿಗೆ ಇಲಾಖೆಯ ಅಧಿಕಾರಿಗಳೇ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ, ಅಧ್ಯಕ್ಷರೇ, ಹಿಂದಿನ ಅಧ್ಯಕ್ಷರೇ ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗ್ರಾಮದ ಎಲ್ಲ ಹಿರಿಯರೇ, ಗುರು ಹಿರಿಯರೇ, ಮುಖಂಡರೇ, ಈಗಾಗಲೇ ನಮ್ಮ ಸಿದ್ದು ಸಿರ್ಸ್ಕಿ ಅವರು ಹೇಳಿರುವ ಹಾಗೆ ಮೊದಲು ಬಸ್ನಾಳದಿಂದ ಕಲಬುರಗಿ ಹೋಗ್ತಕ್ಕಂಥ ಬಸ್ಸು, ಬಿದ್ನೂರಿನಿಂದ ಕಲಬುರಗಿ ಹೋಗ್ತಕ್ಕಂಥ ಒಂದು ಬಸ್ಸು ಅದು ಬಸ್ನಾಳಕ್ಕೆ ಒಂದು ಎಕ್ಸ್ಟೆನ್ಷನ್ ಆಗಿರುವುದರಿಂದ ಒಂದು ಇಲ್ಲಿ ಬಿದ್ನೂರು ಗ್ರಾಮದ ವಿದ್ಯಾರ್ಥಿಗಳಿಗೆ ಹೋಗ್ಲಿಕ್ಕೆ ಅನಾನುಕೂಲ ಆಗ್ತಾ ಇದೆ ಮತ್ತು ಜನರಿಗೂ ಕೂಡ ಸೀಟ್ ಸಿಗ್ತಾ ಇಲ್ಲ, ಬಹಳ ರಶ್ ಆಗ್ತಾ ಇದೆ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಬಿದ್ನೂರು ಗ್ರಾಮದ ಎಲ್ಲ ಮುಖಂಡರು, ನಮ್ಮ ಕರ್ಬಸಪ್ಪ ಅವರು, ಅಂಬಾಯರವರು, ನಮ್ಮ ಎಲ್ಲರೂ ಅವ್ರು ಇವ್ರು ಅನ್ನೋದೇ ಎಲ್ಲ ಸುಮಾರು ಒಂದು ಎಂಟತ್ತು ಜನ ಎಲ್ಲ ಮುಖಂಡರು ಮಾನ್ಯ ಶಾಸಕರ ಹತ್ತಿರ ಮತ್ತು ಎಂ ಆರ್ ಪಾಟೀಲ್ ಅವರ ಹತ್ತಿರ ಮತ್ತು ಅರುಣ್ ಕುಮಾರ್ ಪಾಟೀಲ್ ಅವರ ಹತ್ತಿರ ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿ ಬಸ್ ಬಿಡ್ರಿ ಅಂತ ಹೇಳಿ ಒತ್ತಾಯ, ಬಹಳಷ್ಟು ಒತ್ತಡ ಮಾಡಿರೋದ್ರಿಂದ ಕೇವಲ ಏಳೆಂಟು ದಿನಗಳಲ್ಲಿ ಇವತ್ತು ಬಿದ್ನೂರಕ್ಕೆ ಸನ್ಮಾನ್ಯ ಶಾಸಕರಾದಂತಹ ಎಂ I Patil ಅವರು ಮತ್ತು ಅರುಣ್ ಕುಮಾರ್ ಪಾಟೀಲ್ ಅವರು ಈ ಒಂದು ಬಸ್ಸಿನ ಸೌಲಭ್ಯವನ್ನ ತಮಗೆಲ್ಲ ಒದಗಿಸಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಬಿದ್ನೂರು ಗ್ರಾಮ ಒಂದು ಐತಿಹಾಸಿಕ ಚರಿತ್ರೆ ಇರ್ತಕ್ಕಂಥ ಗ್ರಾಮ, ಕಡಕೋಳದ ಒಂದು ಮಡಿವಾಳಪ್ಪನವರ ಒಂದು ಜನ್ಮಭೂಮಿ. ಇವತ್ತು ಬಹಳಷ್ಟು ಜನ ಇವತ್ತು ಹಳ್ಳಿಗಳಲ್ಲೇ ವಾಸ ಆಗಿರೋದ್ರಿಂದ ನಗರದ ನಗರಕ್ಕೆ ಹೋಗ್ಬೇಕಾದ್ರೆ ಸಾರಿಗೆ ವ್ಯವಸ್ಥೆ ಬಹಳಷ್ಟು ಇಂಪಾರ್ಟೆಂಟ್, ಬಹಳಷ್ಟು ಮಹತ್ವ ಇದೆ. ಅದರ ಸಲುವಾಗಿ ಇವತ್ತು ಈ ಒಂದು ಬಸ್ಸು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಮ್ಮ ಅಧಿಕಾರಿಗಳು ಆ ಒಂದು ಸಮಯವನ್ನ ನಿಗದಿ ಮಾಡಿಕೊಂಡು ಮೂರು ಅಥವಾ ನಾಲ್ಕು ಬಾರಿ ನಿಮ್ಮ ಗ್ರಾಮಕ್ಕೆ ಗ್ರಾಮದಿಂದ ಸೂಪರ್ ಮಾರ್ಕೆಟ್ಗೆ ಹೋಗ್ತದೆ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ನೀವು ಪ್ರಾರಂಭದಲ್ಲಿ ಹೆಚ್ಚಿನ ಜನ ಅದರಲ್ಲಿ ಸಂಚಾರ ಮಾಡಬೇಕು, ಬಸ್ ಖಾಲಿ ಹೋಗಬಾರ್ದು. ಟಿಕೆಟ್ ಹರಿದಾದ್ರೂ ಕೂಡ ತಾವು ಯಾರಾದ್ರೂ ಟೂ ವೀಲರ್ ಮೇಲೆ ಗುಲ್ಬರ್ಗಕ್ಕೆ ಹೋಗ್ತೀರಿ ಅಂತಂದ್ರೆ ಅದು ಟೂ ವೀಲರ್ ಬಿಟ್ಟು ಬಸ್ನಲ್ಲೇ ಹೋಗಿ ಪ್ರಾರಂಭದಲ್ಲಿ ಆ ಬಸ್ ಫುಲ್ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ತಾವೆಲ್ಲರೂ ಕೂಡ ಮಾಡಬೇಕು. ಮತ್ತು ಇವತ್ತು ನಾನು ಈ ಗ್ರಾಮದ ಜನರಿಗೆ ನಾನು ಹೇಳಕ್ಕೆ ಏನು ಬಯಸೋದು ಅಂತಂದ್ರೆ, ಚುನಾವಣೆಗಳು ಮುಗಿದು ಹೋದವು. ಚುನಾವಣೆಗಳು ಮುಗಿದು ಹೋದ್ಮೇಲೆ ಈ ಗ್ರಾಮಕ್ಕೆ ಏನಾದರೂ ಮೂಲಭೂತ ಸೌಕರ್ಯಗಳು ಬೇಕಾಗಿತ್ತು, ಏನಾದರೂ ಅಭಿವೃದ್ಧಿ ಬೇಕಾಗಿತ್ತು ಅಂತಂದ್ರೆ ತಾವು ಶಾಸಕರ ಹತ್ರ ಬಂದು ತಾವು ಕೆಲಸ ಮಾಡಿಸ್ಕೋಬೇಕು. ಯಾಕಂದ್ರೆ ತಾಯಿ ಹತ್ರ ಮಕ್ಕಳಿಗೆ ಹಾಲು ಕುಡಿಸ್ತಾಳ. ತಾಯಿ ಕೂಡ ತನ್ನ ಮಗುವಿಗೆ ಸುಮ್ಮನೆ ಅದು ಆಡ್ತಿತ್ತಂದ್ರೆ ಹಾಲು ಕುಡ್ಸಂಗಿಲ್ಲ, ಮಗು ಹತ್ರ ತಾಯಿ ಹಾಲು ಕುಡಿಸ್ತಾಳ. ಇವತ್ತು ತಾವು ಕೂಡ ಶಾಸಕರ ಹತ್ರ ಬಂದು ಈ ಕೆಲಸ ನಮ್ಮ ಗ್ರಾಮಕ್ಕೆ ಮಾಡ್ರಿ ಅಂತ ಬೇಡಿಕೆ ಇಟ್ಟರೆ ಅವರು ಕೆಲಸ ಮಾಡ್ಲಿಕ್ಕೆ ಖಂಡಿತವಾಗಿಯೂ ಕೂಡ ಇವತ್ತು ಅಫಜಲ್ಪುರ ಮತಕ್ಷೇತ್ರದಲ್ಲಿ ರಸ್ತೆಗಳು ನೋಡ್ರಿ, ಹತ್ತು ವರ್ಷದ ಹಿಂದೆ ರಸ್ತೆಗಳು ಯಾವ ರೀತಿ ಇದ್ದು ಈಗ ಯಾವ ರಸ್ತೆ ಈಗ ರಸ್ತೆಗಳು ಯಾವ ರೀತಿ ಆಗಿದಾವೆ. ಪ್ರತಿಯೊಂದು ಹಳ್ಳಿಗೂ ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಇವತ್ತು ರಸ್ತೆಗಳನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಒಬ್ಬಿಬ್ಬರು ಈಗ ಶರ್ಟ್ ಹಾಕೊಂಡಿದ್ದೇವೆ ಅಂದ್ರೆ ಎಲ್ಲರೇ ಒಂದ್ ಕಡೆ ತೂತ್ ಬಿದ್ದಿದ್ದು ನಾವು ನೋಡಬಾರ್ದು, ಪೂರ್ತಿಯಾಗಿರ್ತಕ್ಕಂಥ ಒಂದು ಶರ್ಟ್ ಯಾವ ರೀತಿ ಅದು ನೋಡ್ಬೇಕು, ಪಾಸಿಟಿವ್ ಆಗಿ ಧನಾತ್ಮಕವಾಗಿ ನಾವು ವಿಚಾರ ಮಾಡಬೇಕು. ಅದ್ರ ಸಲುವಾಗಿ ಇವತ್ತು ಈ ನಿಮ್ಮ ಗ್ರಾಮಕ್ಕೆ ಒಂದು ಒಳ್ಳೆ ಸಾರಿಗೆ ವ್ಯವಸ್ಥೆಯನ್ನ ಸನ್ಮಾನ್ಯ ಶಾಸಕರು ಒದಗಿಸಿಕೊಟ್ಟಿದ್ದಾರೆ. ತಾವು ಏನೇ ಒಂದು ಕೆಲಸಗಳಿದ್ರು ಅವರ ಹತ್ರ ಬಂದು ಗ್ರಾಮದ ಅಭಿವೃದ್ಧಿಗೆ ಬೇಕಾದಂತ ಕೆಲಸಗಳನ್ನ ತಾವು ತೆಗೆದುಕೊಂಡು ಹೋಗ್ಬೇಕು. ಇವತ್ತು ನಮ್ಮ ಸರ್ಕಾರನೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಐವತ್ತೈದು ಸಾವಿರ ಜನ ಮಹಿಳೆಯರು ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ತಗೋತಾರೆ ನಮ್ಮ ತಾಲೂಕದಾಗ. ಐವತ್ತೈದು ಸಾವಿರ ಜನ ಹೆಣ್ಮಕ್ಳು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿ. ಇವತ್ತು ಹೆಣ್ಮಕ್ಳು ಫ್ರೀ ಆಗಿ ಬಸ್ನಾಗ ಹೋಗ್ತಾರ.
ಎರಡು ವರ್ಷ ಆಯ್ತು ಸರ್ಕಾರ ಬಂದ ಮೇಲೆ ಒಂದು ಕೋಟಿ ಹತ್ತು ಲಕ್ಷ ಜನ ಹೆಣ್ಮಕ್ಳು ಟಿಕೆಟ್ ಹರಿದು ಇವತ್ತು ಸಂಚಾರ ಮಾಡ್ತಾರೆ ಅಫಜಲ್ಪುರ ತಾಲೂಕಿನಾಗ. ಇವತ್ತು ಅನೇಕ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ನಮ್ಮ ತಾಲೂಕಿಗೆ ಮುನ್ನೂರ ಮೂವತ್ತು ಕೋಟಿ ರೂಪಾಯಿ ಅನುದಾನ ನಮ್ಮ ಜನರ ಅಕೌಂಟಿಗೆ ನೇರವಾಗಿ ಜಮಾ ಆಗ್ಯದ. ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಮ್ಮ ಸ- ರಾಜ್ಯ ಸರ್ಕಾರ ಮೂರ್ನೂರ ಮೂವತ್ತು ಕೋಟಿ ರೂಪಾಯಿ ಇವತ್ತು ಅನುದಾನ ಜನರ ಅಕೌಂಟಿಗೆ ಇವತ್ತು ಜಮಾ ಆಗಿದೆ. ಇಂಥ ಒಂದು ಜನಪರವಾಗಿರ್ತಕ್ಕಂಥ ಒಂದು ಇವತ್ತು ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ ಮತ್ತು ಈ ಒಂದು ಸಾರಿಗೆ ಆ, ಸರಾಗವಾಗಿ ಸುಗಮವಾಗಿ ನಡಲಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದಿದ್ದಾರೆ, ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಬಿದ್ನೂರು ಗ್ರಾಮದ ಗ್ರಾಮಸ್ಥರ ಬೇಡಿಕೆ ಗ್ರಾಮಸ್ಥರ ಬೇಡಿಕೆ ಹಾಗೂ ಎಂ ಪಾಟೀಲ್ ಎಮ್ ಎಲ್ ಎ ಸಾಹೇಬರು ಒಂದು ಆದೇಶದ ಮೇರೆಗೆ ನಾವು ಇವತ್ತು ಬಿದ್ನೂರಿಂದ ಸೂಪರ್ ಮಾರ್ಕೆಟ್ ಬಸ್ಗಳನ್ನು ಆರಂಭ ಮಾಡ್ತಾ ಇದ್ದೀವಿ. ಅದರ ಸಮಯ ಕಲಬುರಗಿ ಕೇಂದ್ರ ಬಸ್ಸಿನಿಂದ ಬಿಟ್ಟು ಎಂಟುವರೆಗೆ ಬಿದ್ನೂರಿಗೆ ಬರ್ತದೆ. ವಾಯ ಶರಣಸಿರ್ಸಿಗಿ, ಕಡಣಿ, ಹಾವನೂರು, ಗಬ್ಬೂರು ಮಾರ್ಗವಾಗಿ ಹರಳಹಳ್ಳಿ ಬರ್ತದೆ. ಎರಡನೇದಾಗಿ ಬಿದ್ನೂರಿಂದ ಸೂಪರ್ ಮಾರ್ಕೆಟ್ಗೆ ಬೆಳಗ್ಗೆ ಎಂಟು ನಲವತ್ತಕ್ಕೆ ಇಲ್ಲಿಂದ ಬಿಡ್ತದೆ. ಒಂಬತ್ತು ನಲವತ್ತೈದಕ್ಕೆ ಸೂಪರ್ ಮಾರ್ಕೆಟ್ ತಲುಪ್ತದೆ. ಸೂಪರ್ ಮಾರ್ಕೆಟಿಂದ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಬಿಟ್ಟು ಮತ್ತೆ ತಿರ್ಗಾ ಹನ್ನೊಂದು ಇಪ್ಪತ್ತಕ್ಕೆ ಇಲ್ಲಿ ಬರ್ತದೆ. ಮತ್ತೆ ತಿರ್ಗಾ ಬಿದ್ನೂರಿಂದ ಹನ್ನೊಂದು ಇಪ್ಪತ್ತೈದಕ್ಕೆ ಬಿಟ್ಟು ಹನ್ನೆರಡು ಮೂವತ್ತಕ್ಕೆ ಸೂಪರ್ ಮಾರ್ಕೆಟ್ ಹೋಗುತ್ತದೆ. ಸೂಪರ್ ಮಾರ್ಕೆಟಿಂದ ಹನ್ನೆರಡು ಮೂವತ್ತೈದು ಬಿಟ್ಟು ಹದಿಮೂರು ನಲ್ವತ್ತಕ್ಕೆ ಬರ್ತದೆ, ಒಂದು ನಲ್ವತ್ತಕ್ಕೆ ಬರ್ತದೆ. ಆಮೇಲೆ ಬಿದ್ನೂರು ಬಿಟ್ಟು ಹದಿನಾಲ್ಕು ಗಂಟೆ ಬಿಟ್ಟು ಎರಡು ಗಂಟೆಗೆ ಬಿಟ್ಟು ಸೂಪರ್ ಮಾರ್ಕೆಟ್ಗೆ ಮೂರು ಗಂಟೆ ಐದು ನಿಮಿಷಕ್ಕೆ ಹೋಗ್ತದೆ. ಸೂಪರ್ ಮಾರ್ಕೆಟಿಂದ ಮತ್ತೆ ಸಂಜೆ ಹತ್ತು ನಾಲ್ಕು ಹತ್ತಕ್ಕೆ ಬಿಟ್ಟು ಐದು ಹದಿನೈದಕ್ಕೆ ಇಲ್ಲಿ ಬರ್ತದೆ. ಮತ್ತೆ ತಿರ್ಗಾ ಬಿದ್ನೂರು ಅದು ಐದು ಮೂವತ್ತಕ್ಕೆ ಬಿಟ್ಟು ಆರೂವರೆಗೆ ಗುಲ್ಬರ್ಗ ಕಲಬುರಗಿ ಸೇರ್ತದೆ.
ದಯಮಾಡಿ ಬಸ್ ಚಾಲನೆಯನ್ನು ಸಿದ್ದು ಸಿರಿಸಿರಿ ಜಂಟಿಯಾಗಿ ಪ್ರಕಾಶ ಮತ್ತು ಸಿಬ್ಬಂದಿ ಎಲ್ಲ ವ್ಯವಸ್ಥೆ ಇದ್ದಾರೆ, ದಯಮಾಡಿ ಸಹಕರಿಸಬೇಕು. ದಯಮಾಡಿ ಚಪ್ಪಾಳೆ ತಟ್ಟುವ ಮುಖಾಂತರ ಸ್ವಾಗತಿಸಬೇಕಾಗಿ ವಿನಂತಿ. ದಯಮಾಡಿ ಸದ್ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ.
ಫೋಟೋ ತೆಗಿಯೋದು
ತುಂಬಾ.
ಇಲ್ಲ ಹಾಕಿಸ್ತೇನೆ, ಹೋಗ್ಯದ. ಇಲ್ಲ ಅದ ಹಾಕಿಸ್ತೇನೆ.